ನೋಡಿ ಫ್ರೆಂಡ್ಸ್, ಅರ್ಶಿನ ಹಚ್ಕೋತಾ ಇದ್ದೀನಿ. ಇದಕ್ಕೇನು ಮಿಕ್ಸ್ ಮಾಡಿದ್ದೀನಿ ಅಂದರೆ ಬರೀ ನಿಂಬೆಹಣ್ಣು ರಸ, ಆಮೇಲೆ ಅರಶಿನ, ಇದೆರಡೇ. ನಿಂಬೆಹಣ್ಣು, ಅರಿಶಿನ ಇಷ್ಟು ಹಾಕ್ಕೊಂಡು ಹಚ್ಕೋತಾ ಇದ್ದೀನಿ. ತುಂಬ ದಿವಸ ಆಯಿತು ಈ ಥರ ಪ್ಯಾಕ್ ಹಾಕ್ಕೊಂಡು. ಒಂಥರ ಮುಖ ಫುಲ್ಲು ಟ್ಯಾನ್ ಆಗಿರೋ ಥರ ಅನಿಸ್ತಾ ಇದೆ ನನಗೆ. ಯಾವಾಗೂ ಹಾಕ್ಕೊಳ್ತಾ ಇದ್ದೆ, ಅವಾಗವಾಗ ಮಧ್ಯದಲ್ಲಿ ಹಾಕ್ಕೊಳ್ತಾ ಇದ್ದೆ. ಆದರೆ ಈಗ ತುಂಬ ದಿವಸ ಆಗೋಯ್ತು, ಹಾಕ್ಕೊಳ್ಳೋದು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ಸ್ವಲ್ಪ ನೆನಪಾಯ್ತು, ಅದಕ್ಕೆ ಇವತ್ತು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದೊಂದೇ ಪಿಂಪಲ್ ಬೇರೆ ಬರ್ತಾಯಿತ್ತು, ಅದಕ್ಕೆ ಯಾವಾಗೂ ಹಾಕ್ಕೊಳ್ತಾನೆ ಇರ್ತೀನಿ. ಏನಾದರೂ ಒಂದು ಕಡಲೆ ಹಸಿಟ್ಟು, ಇಲ್ಲಾಂದರೆ ಅರಿಶಿನ, ಆಲೋವೆರಾ ಜೆಲ್ಲು, ಮೊಸರು, ಈ ಥರ ಏನಾದರೂ ಹಾಕ್ಕೊಳ್ತಾ ಇರ್ತೀನಿ. ಈ ನಡುವೆ ತುಂಬ ಗ್ಯಾಪ್ ಆಗೋಯ್ತು, ಹಾಕ್ಕೊಂಡೇ ಇಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಟೈಮ್ ಇತ್ತು, ಬೆಳಗ್ಗೆನೆ ಬೇಗ ತಿಂಡಿನೂ ಮಾಡಾಯಿತು. ಇವತ್ತು ಟೊಮೊಟೊ ಬಾತ್ ಮಾಡಿದೆ, ಅದಕ್ಕೆ ಸರಿ ಇದನ್ನು ಹಾಕ್ಕೊಳ್ಳೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಮತ್ತು ಅರಿಶಿನ ಎರಡು ಮಿಕ್ಸ್ ಮಾಡಿ ಹಚ್ಕೊಂಡಾಗ ಮುಖ ಫುಲ್ಲು ಒಂಥರ ಉರಿ ಉರಿ ಆಗುತ್ತೆ. ಅವಾಗೇ ಗೊತ್ತಾಗುತ್ತೆ ನಿಮಗೆ ಮುಖ ಉರಿ ಆದರೆ ಟ್ಯಾನ್ ಆಗಿದೆ ಅಂತ. ಉರಿ ಆಗಿಲ್ಲ ಅಂದರೆ ಏನಾಗಿಲ್ಲ, ಟ್ಯಾನ್ ಆಗಿಲ್ಲ ಅಂತ. ಎಲ್ಲಿ ಎಲ್ಲಿ ಒಂಥರ ಉರಿ ಅಂತ ಅನ್ಸುತ್ತೋ ಅಲ್ಲೆಲ್ಲ ಟ್ಯಾನ್ ಆಗಿರುತ್ತೆ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಈ ಥರ ಅವಾಗವಾಗ ಮಾಡ್ಕೋಬೇಕು. ನಾನು ಮಾಡ್ತಾನೆ ಇರ್ತೀನಿ, ಆದರೆ ಈಗ ಸ್ವಲ್ಪ ದಿವಸದಿಂದ ಟೈಮೇ ಸಿಕ್ಕಿರಲಿಲ್ಲ ಮಾಡೋಕ್ಕೆ, ಅದಕ್ಕೆ ಇವತ್ತು ಹಾಕ್ತಾ ಇದ್ದೀನಿ. ಈ ಥರ ಎಲ್ಲ ಹಚ್ಕೊಂಡ್ಬಿಟ್ಟು, ಇಲ್ಲಿ ಕನ್ನಡಿ ಇದೆ, ಅದಕ್ಕೆ ಈ ಕಡೆ ನೋಡ್ತಾ ಇದ್ದೀನಿ. ಈ ಥರ ಎಲ್ಲ ಹಚ್ಕೊಂಡು ಫುಲ್ಲು ಡ್ರೈ ಆಗೋಕೆ ಬಿಡಬೇಕು. ಏನೂ ಇಲ್ಲ ಫ್ರೆಂಡ್ಸ್, ಬರೀ ನಿಂಬೆಹಣ್ಣು ರಸ, ಅರಿಶಿನ ಎರಡೇ ಹಚ್ತಾ ಇರೋದು ನಾನು. ಈ ಕಣ್ಮೇಲೆಲ್ಲ ಹಚ್ಚಬಾರ್ದು, ಯಾಕಂದರೆ ಇದು ಸೆನ್ಸಿಟಿವ್ ಸ್ಕಿನ್ ಅಲ್ವಾ, ಅದಕ್ಕೆ. ನಾವು ತೊಳ್ಕೊಳ್ಳೋವಾಗ ಬೇಕಾದರೆ ಕಣ್ಮೇಲೆಲ್ಲ ಹಿಂಗೆ ಮಾಡಿಕೊಂಡು ತೊಳಿಬೋದು. ತೊಳೆಯುವಾಗ ಮಾಡ್ತೀವಲ್ಲ, ಸ್ವಲ್ಪ ಮಸಾಜ್ ಮಾಡ್ತೀವಲ್ಲ, ಅಷ್ಟು ಸಾಕು ಕಣ್ಣಿಗೆ.
ಆಯ್ತೇನೆ, ಟಿಫನ್ಗೆ ಹಾಕೊಂಡ? ಹ್ಞೂ, ಹಾಕೋ ಬೇಗ, ಟೈಮ್ ಆಯಿತು. ಈ ಥರ ಹಾಕ್ಕೋಬೇಕು. ಕೈ ತೊಳ್ಕೊಳ್ಳೋಣ ಬನ್ನಿ. ಪಲಾವ್ ತೋರಿಸ್ತೀನಿ ರೀ. ನೋಡಿ, ಬಟಾಣಿ ಜಾಸ್ತಿ ಹಾಕ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ದೀನಿ ಇವತ್ತು ತಿಂಡಿಗೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹೋಗು ಬೇಗ ಟಿಫನ್ಗೆ ಹಾಕೋ. ಎಲ್ಲೆಲ್ಲಿ ಒಂಥರ ಆ ಒಂದು ಲೈಟಾಗಿ ಉರಿ ಉರಿ ಅನಿಸುತ್ತೋ ಅದೆಲ್ಲ ಫುಲ್ ಟ್ಯಾನ್ ಆಗಿರುತ್ತೆ ಅಂತ ನೋಡಿ. ನನಗೆ ಎಲ್ಲೂ ಆಗ್ತಾ ಇಲ್ಲ, ಜಾಸ್ತಿ ಇಲ್ಲಿ ಇಲ್ಲಿ ಆಗ್ತಾ ಇದೆ. ಆಮೇಲೆ ಸ್ವಲ್ಪ ಇಲ್ಲಿ ಇಲ್ಲೇನೆ ತಾನೇ ಯಾವಾಗಲೂ ಟ್ಯಾನ್ ಆಗೋದು ಜಾಸ್ತಿ. ಈ ಥರ ಎಲ್ಲ ಹಚ್ಚಿದ ಮೇಲೆ ಫುಲ್ಲು ಡ್ರೈ ಆಗಬೇಕು. ಡ್ರೈ ಆದಮೇಲೆ ಕೈನ ಮಾತ್ರ ವೆಟ್ ಮಾಡಿಕೊಂಡು, ಮುಖಕ್ಕೆ ನೀರು ಹಾಕ್ಬಾರ್ದು, ಕೈ ಮಾತ್ರ ವೆಟ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಉಜ್ಜಬೇಕು. ಈ ಥರ ಉಜ್ಜೋದ್ರಿಂದ ಆ ಸಣ್ಣ ಸಣ್ಣ ಹೇರ್ ಇರುತ್ತಲ್ಲ, ಅದು ಕೂಡ ಎಲ್ಲ ಕಿತ್ಕೊಂಡು ಬಂದ್ಬಿಡುತ್ತೆ, ಅದು ಕೂಡ ಎಲ್ಲ ಬಿದ್ದೋಗ್ಬಿಡುತ್ತೆ. ಫುಲ್ಲು ಡ್ರೈ ಆದಮೇಲೆ ಈ ಥರ ಚೆನ್ನಾಗಿ ಉಜ್ಜಬೇಕು. ಆ ಉಜ್ಜಿದಾಗ ಆ ಕೂದಲೆಲ್ಲ ಸ್ವಲ್ಪ ಉದುರೋಗುತ್ತೆ.
ಆಮೇಲೆ ತೊಳ್ಕೊಬೇಕು. ಮೊದಲೇ ನೀರು ಹಾಕ್ಬಿಟ್ರೆ ಆವಾಗ ಅದು ಅರಿಶಿನ ಚೆನ್ನಾಗಿ ಕೂದಲನ್ನ ಹಿಂಗೆ ಹಿಡ್ಕೊಂಡಿರುತ್ತೆ. ಒಣಗಿದ್ಮೇಲೆ ಟೈಟಾಗಿ ಹಿಂಗೆ ಹಿಡ್ಕೊಂಡಿರುತ್ತೆ. ನಾವು ಆವಾಗ ಈ ಥರ ಉಜ್ಜಿದಾಗ ಆ ಕೂದಲೆಲ್ಲ ಕಿತ್ಕೊಂಡು ಬರುತ್ತೆ. ನೀರು ತ್ಯಾವ ಮಾಡಿಬಿಟ್ರೆ ಆಮೇಲೆ ಅದು ಬಿಟ್ಬಿಡುತ್ತಲ್ಲ, ಆವಾಗ ಬೀಳೋದಿಲ್ಲ. ಈ ಥರ ಮಾಡಿ ಕೂಡ ಮುಖದಲ್ಲಿರೋ ಕೂದಲು ಕೂಡ ತೆಕ್ಕೊಬೋದು. ಚಿಕ್ಕ ಚಿಕ್ಕ ಕೂದಲು ಇರುತ್ತಲ್ಲ, ಅದು ಫುಲ್ಲು ಡ್ರೈ ಆಗಬೇಕು. ಡ್ರೈ ಆದಮೇಲೆ ಚೆನ್ನಾಗಿ ರಬ್ ಮಾಡಿ ಮುಖ ತೊಳ್ಕೊಬೇಕು. ಚೆನ್ನಾಗಿ ಒಂದೆರಡು ನಿಮಿಷ ಆದರೂ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಾಡೋವಾಗ ಕಣ್ಮೇಲೂ ಕೂಡ ಮಾಡಿಬಿಟ್ರೆ ಸಾಕು, ಅಷ್ಟು ಸಾಕು. ಓಕೆ ಫ್ರೆಂಡ್ಸ್, ಇವಾಗ ಮಾತಾಡ್ಕೊಂಡಿರೋಕ್ಕಾಗಲ್ಲ. ಯಾಕೆ ಗೊತ್ತಾ? ಇದು ಫುಲ್ ಒಣಗುತ್ತಲ್ಲ, ನಾವು ಸೈಲೆಂಟಾಗಿರಬೇಕು. ಮಾತಾಡ್ತಾ ಇದ್ದರೆ ಇಲ್ಲಿ ರಿಂಕಲ್ಸ್ ಬರುತ್ತೆ. ಅದಕ್ಕೆ ಇವಾಗ ವಿಡಿಯೋ ಸ್ಟಾಪ್ ಮಾಡ್ತೀನಿ. ಎಲ್ಲ ಫುಲ್ ಆದಮೇಲೆ, ಒಣಗಿದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಎಲ್ಲ ಟೈಟ್ ಆಗೈತೆ. ಅದಕ್ಕೆ ಈ ಥರ ಟೈಟ್ ಆಗುತ್ತೆ. ಅದಕ್ಕೆ ಮಾತಾಡಬಾರ್ದು. ಮಾತಾಡಿದ್ರೆ ರಿಂಕಲ್ಸ್ ಆಗುತ್ತೆ, ಸ್ಕಿನ್ನನ್ನು ಟೈಟ್ ಮಾಡುತ್ತೆ. ಇವಾಗ ಇದೆಲ್ಲ ಡ್ರೈ ಆಗೈತೆ ನೋಡಿ. ಇವಾಗ ಇದನ್ನೆಲ್ಲ ತೊಳ್ಕೊಂಡು ಬರ್ತೀನಿ, ಆಯಿತಾ? ನೋಡಿ ಫ್ರೆಂಡ್ಸ್, ಇವಾಗ ತೊಳ್ಕೊಂಡು ಬಂದೆ. ಯಾವಾಗಲೂ ಸೋಪ್ ಹಾಕಿ ತೊಳಿಬಾರ್ದು. ಈ ಥರ ಎಲ್ಲ ನಿಂಬೆಹಣ್ಣು, ಅರಿಶಿನ ಇಲ್ಲ ನಾವೇನಾದರೂ ಫೇಸ್ ಪ್ಯಾಕ್ ಹಾಕ್ಕೊಂಡಾಗ ಸೋಪ್ ಹಾಕಿ ತೊಳಿಬಾರ್ದು. ಬರೀ ನೀರಲ್ಲಿ ತೊಳಿಬೇಕು. ಬರೀ ನೀರಲ್ಲಿ ತೊಳೆದ್ಬಿಟ್ಟು ಬಿಡಬೇಕು. ಆಮೇಲೆ ಅದರದ್ದು ಆ ಒಂದು ರಸ ಮುಖ ಹೀರ್ಕೊಂಡಿರುತ್ತಲ್ಲ, ಅದು ಸ್ವಲ್ಪ ಒಂದಿನ ಆದರೂ ಹಾಗೆ ಇರಬೇಕು. ಸೋಪ್ ಹಾಕಿ ತೊಳೆದ್ಬಿಟ್ರೆ ಅದೆಲ್ಲ ಹೋಗುತ್ತೆ. ಸೋಪ್ ಹಾಕಿ ತೊಳಿಬಾರ್ದು. ಈ ಥರ ಬರೀ ನೀರಲ್ಲಿ ತೊಳೆದು ಸುಮ್ಮನೆ ಈ ಥರ ಪ್ರೆಸ್ ಮಾಡಬೇಕು. ಜಾಸ್ತಿ ಒರೆಸ್ಬಾರ್ದು. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನಾವು ಹಾಕಿರೋ ನಿಂಬೆಹಣ್ಣು, ಅರಿಶಿನ ಹಾಕಿದ್ದೀನಿ. ಇನ್ನು ಕೆಲವರು ಬೇರೆ ಬೇರೆ ಏನಾದರೂ ಹಾಕ್ಕೊಳ್ತಾರಲ್ಲ, ಅದೆಲ್ಲ ಸ್ವಲ್ಪ ಹಾಗೆ ಇರಬೇಕು ಮುಖದಲ್ಲಿ. ಸೋಪ್ ಹಾಕಿ ತೊಳೆದ್ರೆ ಏನಾಗುತ್ತೆ, ನಾವು ಹಚ್ಚಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಕ್ರೀಮೇನು ಹಚ್ಚಬಾರ್ದು. ಇವಾಗ ತೊಳೆದಿದ್ದೀವಲ್ಲ, ಸ್ವಲ್ಪ ಈ ಥರ ಟವಲಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡು ನೀರೆಲ್ಲ ತೆಗೆದಾದ್ಮೇಲೆ, ಡ್ರೈ ಆದಮೇಲೆ ಸ್ವಲ್ಪ ನೀಟಾಗಿ ಡ್ರೈ ಆಗಕ್ಕೆ ಬಿಡಬೇಕು. ಹಿಂದೆನೇ ಕ್ರೀಮ್ ಏನು ಹಚ್ಚಬಾರ್ದು.
ನೋಡಿ, ಇಲ್ಲಿ ಪಿಂಪಲ್ ಇತ್ತಲ್ಲ, ಅದು ಹೋಯ್ತು. ಇಲ್ಲಿರೋದು ಹೋಯ್ತು. ಇದೊಂದು ಸ್ವಲ್ಪ ಇದು ಹೋಗಿದೆ, ಇದು ಒಣಗ್ತಾ ಇದೆ. ಇಲ್ಲೊಂದಿದೆ ನೋಡಿ. ಇವಾಗ ಅರಿಶಿನ ಹಚ್ಚಿದ್ದೀನಲ್ಲ, ಅವಾಗ ಅದು ಹೋಗಿದ್ ಬಿಡುತ್ತೆ. ನಿದ್ದೆ ಬರ್ತೈತೆ ಫ್ರೆಂಡ್ಸ್. 8:30 ಇವಾಗ. ಬೆಳಗ್ಗೆನೆ ಇದು ಹಾಕ್ಕೊಂಡಿದ್ದೆ. ಇವಾಗ ನನ್ನ ಮಗನೂ ಕಾಲೇಜ್ಗೆ ಹೋದ, ಮಗಳು ಕಾಲೇಜ್ಗೆ ಹೋದ್ಲು. ಇವಾಗ ಸ್ವಲ್ಪ ಹೊತ್ತು ಮಲ್ಕೊತೀನಿ ನಾನು. ಇದು ಹಚ್ಕೊಂಡಿದ್ದೆ ಅಂತ ನಿದ್ದೆ ಮಾಡಿರಲಿಲ್ಲ. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಬೇಗ ಎದ್ದಿದ್ದೆ ಇವತ್ತು 5:30ಗೆ, ಟಿಫನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಯಾವಾಗಲೂ ಟಿಫನ್ ಮಾಡಿದ ತಕ್ಷಣ ಬಂದು ಮಲ್ಕೊತಿದ್ದೆ. ಇವತ್ತು ಮಲ್ಕೊಂಡಿಲ್ಲ. ಇದು ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ನಲ್ಲ, ಅದಕ್ಕೆ ಮಲ್ಕೊಂಡಿಲ್ಲ. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡು ನಿಮ್ಗೆ ಆಮೇಲೆ ಸಿಗ್ತೀನಿ ನಾನು.